ನಮಸ್ತೆ ವೀಕ್ಷಕರೇ, ನಿಮ್ಗೆಲ್ಲ ತಿಳಿದಿರುವ ಹಾಗೆ ಬಿಗ್ ಬಾಸ್ ರಿಯಾಲಿಟಿ ಶೋ ಈಗಾಗಲೇ 14 ವಾರಗಳನ್ನ ಮುಗಿಸಿದೆ. ಇನ್ನು 3-4 ವಾರಗಳಲ್ಲಿ ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲೆ ಕೂಡ ಇದೆ. ಸಾಕಷ್ಟು ಜನರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರು ಗೆಲ್ತಾರೆ ಅನ್ನುವಂತಹ ಕ್ಯೂರಿಯಾಸಿಟಿ ಕೂಡ ಇದೆ. ಹಾಗೆ ಬಿಗ್ ಬಾಸ್ ಏನು ರಿಯಾಲಿಟಿ ಶೋ ಸಾಕಷ್ಟು ಜನರ ಮೆಚ್ಚುಗೆಯನ್ನ ಕೂಡ ಪಡ್ಕೊಂಡಿದೆ. ಹಾಗಾದ್ರೆ ನನ್ನ ಕೈಲಿ ಇವಾಗ ಬಿಗ್ ಬಾಸ್ ಮನೆಯಲ್ಲಿರುವಂತಹ 9 ಜನ ಕಂಟೆಸ್ಟೆಂಟ್ನ ಫೋಟೋಸ್ಗಳಿದಾವೆ. ಈ ಫೋಟೋಸ್ಗಳಲ್ಲಿ ಬಿಗ್ ಬಾಸ್ ಮನೆಯ ಅಚ್ಚುಮೆಚ್ಚಿನ ಕಂಟೆಸ್ಟೆಂಟ್ ಯಾರು, ಜನರಿಗೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಗೆಲ್ಬೇಕು ಅನ್ನೋದು ಜನರ ಅಭಿಪ್ರಾಯ. ಇದನ್ನೆಲ್ಲ ಜನರಿಗೆ ತೋರಿಸಿ ಈ ಫೋಟೋಸ್ಗಳನ್ನ ಅವರ ಆಯ್ಕೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಕೊಡ್ತೀನಿ ಈ ಫೋಟೋಸ್ ನೋಡಿ ಯಾರು ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಹೇಳಿ. Chaithra Kundapura ಅವರು, ಅವ್ರ ಇಷ್ಟನಾ ನಿಮ್ಗೆ?
ಇಷ್ಟ ಅಂತಲ್ಲ, Chaithra Kundapura ಆಡ್ತಕ್ಕಂಥ ರೀತಿ, ಅವರು ನಡ್ಕೊಳ್ತಕ್ಕಂಥ ಒಂದು ರೀತಿ, ಸಂಸ್ಕೃತಿ, ಒಂದು ಕಲ್ಚರು, ಮತ್ತು ಆಗ್ತಕ್ಕಂಥ ಹುಡುಗಿ, ಮತ್ತು ಗ್ರಾಮೀಣ ಭಾಗದಲ್ಲಿ ಬಂದಿರತಕ್ಕಂಥ ಮಹಿಳೆ.
ಓಕೆ, ಹಾ ಹಾ ಓಕೆ, ಹೌದು ಹೌದು
ಇಲ್ಲಿ ತನಕ ಬಿಗ್ ಬಾಸಲ್ಲಿ ಪುರುಷರಿಗೆ ಒಂದು ಪ್ರಶಸ್ತಿ ಬರ್ತಾಯಿತ್ತು.
ಹೌದು,
ಈ ಸಲ ನನ್ನ ಉದ್ದೇಶ ಮಹಿಳೆಗೆ ಬರಲಿ ಅಂತ.
ಬರಬೇಕು ಅಂತ.
ಮತ್ತು ಅಲ್ಲಿರ್ತಕ್ಕಂಥ ಟೀಮಲ್ಲಿ ಏನು ಈಗ ಬಿಗ್ ಬಾಸಲ್ಲಿ ಇದ್ದಾರೆ ಎಲ್ಲರೂ ಇವಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ,
ಹೌದು ಹೌದು, ಅದು ಇಷ್ಟ ಆಗ್ತಿಲ್ಲ.
ಚೈತ್ರ ಕುಂದಾಪುರ್ನ. ಅದು ಇದಲ್ಲ, ಯಾಕೆಂದರೆ ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ, ಇಂಡಿವಿಜುವಲ್ ಪರ್ಫಾರ್ಮೆನ್ಸು.
ಹೌದು ಹೌದು ಹೌದು,
ಹಾಗೆ ನೋಡಿದಾಗ ಯಾರನ್ನೂ ಯಾವ ರೀತಿ ಟಾರ್ಗೆಟ್ ಮಾಡಬಾರ್ದು.
ಮಾಡಬಾರ್ದು. ಹೌದು
ಪ್ರತಿನಿತ್ಯನೂ ಪ್ರತಿ ಕ್ಷಣನೂ ಒಂದು ಮಹಿಳೆ ಬಗ್ಗೆ ಮಹಿಳೆನೇ ಹಿಡ್ಕೊಂಡು ಟಾರ್ಗೆಟ್ ಮಾಡೋದು ಎಷ್ಟು ಸರಿ?
ಹೌದು, ತಪ್ಪು, ತಪ್ಪಾಗತ್ತೆ.
ತಪ್ಪಲ್ವಾ?
ಹೌದು
ಹಾಗೆ ಮಾಡಬಾರ್ದು. ಜೊತೆಗೆ ಅವಳು ಬಡತನದಿಂದ ಬಂದಿರತಕ್ಕಂಥವಳು, ಮತ್ತು ಅವಳು ಈ ಆಧುನಿಕತೆಯ ಮತ್ತು ಈ ಒಂದು ಬೆಂಗಳೂರು ಸಿಟಿಲಿ ಬೆಳೆದಿರ್ತಕ್ಕಂಥ ಮಹಿಳೆ ಅಲ್ಲ.
ಹೌದು, ಅಲ್ಲ, ಹೌದು,
ಮಲೆನಾಡಿನ ಒಂದು ಕುಂದಾಪುರದಲ್ಲಿರ್ತಕ್ಕಂಥ ಕರಾವಳಿ ಭಾಗದಲ್ಲಿ ಒಂದು ಬಡತನದಲ್ಲಿ ಅವ್ರ ಮನೆ ನೋಡಿದಾಗ, ಅವರ ಒಂದು ಇದು ನೋಡಿದಾಗ ಆ ಮಹಿಳೆ ಇಷ್ಟು ದಿನ, ಯಾಕೆಂದರೆ ಮೆಂಟಲಿ ಟಾರ್ಚರ್ ಆಗುತ್ತೆ.
ಕರಾವಳಿ ಭಾಗದ ಅವಳು.
ಬಿಗ್ ಬಾಸಲ್ಲಿ ಈ ರೀತಿ ನೀವು ಹಿಂಸೆ ಕೊಡ್ತಿದ್ದು ಒಂದು ದೈಹಿಕ ಹಿಂಸೆ ಅಲ್ಲ, ಮಾನಸಿಕ ಒಂದು ಹಿಂಸೆ ಆಗ್ತಿದೆ.
ಹೌದು,
ಅದನ್ನು ಎದುರಿಸಿ ಇಷ್ಟು ದಿನ ಇದ್ದಾಳೆ ಅಂದರೆ ಆಕೆ ಗಟ್ಟಿಗತಿ ಅಂತಲೇ ಒಂದು ಅರ್ಥ.
ಗಟ್ಟಿ.
ಮತ್ತು ಅವಳು ಕೊಡ್ತಕ್ಕಂಥ ಉತ್ತರಗಳು ಮತ್ತು ಹೇಳ್ತಕ್ಕಂಥ ಒಂದು ನೀತಿಯುಕ್ತ ಮಾತುಗಳು ಮಾದರಿ ಆಗ್ತಾಯಿದೆ.
ಓಕೆ ಓಕೆ,
ಯಾಕೆಂದರೆ ನಾನು ಬೆಂಗಳೂರವನು, ನಾನು ಮಲೆನಾಡೋನಲ್ಲ.
ಓಕೆ,
ಆದರೆ ನಾವು ನೋಡ್ತಾ ಇದ್ದಾಗ ಪ್ರತಿನಿತ್ಯ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಮಾಡಿದಾಗ ಈಕೆ ಬೆಸ್ಟ್ ಗೆಲ್ಲಬೇಕು ಅನಿಸುತ್ತೆ, ಬೆಸ್ಟ್ ಪರ್ಫಾರ್ಮರ್ ಅನಿಸುತ್ತೆ.
ಗೆಲ್ಬೇಕು. ಓಕೆ ಓಕೆ ಓಕೆ,
ಮೋಕ್ಷಿತ.
ಮೋಕ್ಷಿತ ಇಷ್ಟನಾ? ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ?
ಮೋಕ್ಷಿತನೇ ಗೆಲ್ಬೇಕು.
ಓಕೆ, ಯಾಕೆ ಮೋಕ್ಷಿತ ಅವ್ರು ಗೆಲ್ಬೇಕು?
ಯಾಕಂದ್ರೆ ಅವ್ರು ಏನಿದ್ರು ಸ್ಟ್ರೈಟ್ ಆಗಿ ಹೇಳ್ತಾರಲ್ಲ, ಹಾಗಾಗಿ ಅವ್ರ ಒಳ್ಳೆತನ ಇಷ್ಟ ಆಯ್ತು ನಮ್ಗೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡ್ತಿದ್ದಾರಾ ಮೋಕ್ಷಿತ ಅವರು?
ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ. ಅವ್ರ ವ್ಯಕ್ತಿತ್ವನ ಬಿಟ್ಕೊಡ್ದಲೆ ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ, ಅವರೇ ಗೆಲ್ಬೇಕು.
ಓಕೆ, ಬಿಗ್ ಬಾಸ್ ಅಲ್ಲಿ ಮೋಕ್ಷಿತ ಮತ್ತೆ ಗೌತಮಿ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಮೇಡಮ್ ಅವ್ರಿಗೆ ಬಿಟ್ಟಿದ್ದು, ನಮ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಇವಾಗ ನಾವ್ ಯಾವ ಫ್ರೆಂಡ್ಶಿಪ್ ಮಾಡ್ತೀವಿ ಅಂತಂದ್ರೆ ಅವ್ರ ಇಷ್ಟ ಆಗ್ಬೇಕಲ್ವಾ, ಅವ್ರ ವ್ಯಕ್ತಿತ್ವ ಇಷ್ಟ ಆಗ್ಬೇಕಲ್ವಾ. ಅವ್ರಿಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಅದು ಬಿಟ್ಟಾಕ್ಬಿಡ್ಬೇಕು ಅಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.